ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ವತಿಯಿಂದ ಶ್ರೀ ಸೀತಾ ಕಲ್ಯಾಣೋತ್ಸವ ಶ್ರೀ ರಾಮತಾರಕ ಮಹಾಯಾಗ ಕಲಶಾಭಿಷೇಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ದಿನಾಂಕ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ ಬೆಳಿಗ್ಗೆ ಏಳು ಗಂಟೆಯಿಂದ ಕಾರ್ಯಕ್ರಮವು ಪ್ರಾರಂಭವಾಗಲಿದೆ. ಈ ಕಾರ್ಯಕ್ರಮಕ್ಕೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಎಲ್ಲ ರಾಮ ಭಕ್ತರಿಗೂ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನ ಕೋರಬಯಸುವವರು ಶ್ರೀ ಅಶೋಕ್ ಹಾರನಹಳ್ಳಿ, ಶ್ರೀ ಧರಮೂರ್ತಿ ಎಸ್, ವೆಂಕಟೇಶ್ ಎಸ್ ನಾಯಕ್. ಪ್ರಧಾನ ಸಂಚಾಲಕರು doctor B S Raghavendra Bhat, doctor Bhanuprakash Sharma, Hariprasad Periyapu ಮತ್ತು ವಿಶೇಷ ಅತಿಥಿಗಳಾಗಿ ಶ್ರೀ ಮಹಾಲಕ್ಷ್ಮಿ ಎಜುಕೇಶನಲ್ ಟ್ರಸ್ಟ್, ವೃಷಭಾವತಿ ನಗರ, ಕಾಮಾಕ್ಷಿಪಾಳ್ಯ, ಶ್ರೀ kgopalaiah ಶಾಸಕರು, ಮಹಾಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರ, ಶ್ರೀಮತಿ ಹೇಮಲತಾ ಗೋಪಾಲಯ್ಯ ಮಾಜಿ ಉಪ ಮಹಾಪೌರರು ಈ ಕಾರ್ಯಕ್ರಮದ ವಿಶೇಷ ಅಧ್ಯಕ್ಷತೆಯನ್ನ ವಹಿಸಿಕೊಳ್ಳಲಿದ್ದಾರೆ. Green Star organic sanitary pad ಇದು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ನಿಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ seven double nine six eight two seven two five six, ಏಳು ಒಂಬತ್ತು ಒಂಬತ್ತು ಆರು ಎಂಟು ಎರಡು ಏಳು ಎರಡು ಐದು ಆರು.
ಪ್ರತಿಷ್ಠಾಪನದ ಕಾರ್ಯದಲ್ಲಿ ಭಾಗಿಯಾಗ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು, ಒಂದು ಮಹಾಯಾಗ, ರಾಮತಾರಕ ಮಹಾಯಾಗವನ್ನು ಈ ಇದೇ ತಿಂಗಳು ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ರಾಣಿ ಅಬ್ಬಕ್ಕದೇವಿ ಒಂದು ಮೈದಾನದಲ್ಲಿ ಇದನ್ನು ಆಯೋಜಿಸಿದೆ. ಇದು ಅನೇಕ ಬಾರಿ ಈ ಪತ್ರಿಕೆಗಳಲ್ಲಿ ಶಂಕರಾಚಾರ್ಯರು ವಿರೋಧ ಅನ್ನತಕ್ಕಂಥ ಮಾತು ಬಂದಿದೆ. ಆದರೆ ಇದು ಬೇರೆ ಏನೇ ಇರ್ಬೋದು, ಶೃಂಗೇರಿ ಗುರುಗಳು ಸಂಪೂರ್ಣವಾಗಿ ಆಶೀರ್ವಾದ ಮಾಡಿ ಈ ಕೆಲಸವನ್ನು ಮಾಡಿ ಇದು ರಾಮನ ಪ್ರತಿಷ್ಠಾಪನೆಯ ಕಾರ್ಯದಲ್ಲಿ ನಾವೆಲ್ಲರೂ ಭಾಗಗೊಳ್ಳಬೇಕು ಅನ್ನೋ ದೃಷ್ಟಿಯಲ್ಲಿ ನಮಗೂ ಆಶೀರ್ವಾದ ಮಾಡಿದ್ದಾರೆ. ಬೆಂಗಳೂರು ಶಂಕರ ಮಠ ಮತ್ತು ಶೃಂಗೇರಿಯಲ್ಲೂ ಸಹ ಇದೇ ಸಂಬಂಧವಾದಂಥ ರಾಮನ ಪ್ರತಿಷ್ಠಾಪನೆ, ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಆಗತಕ್ಕಂಥ ಸಂದರ್ಭದಲ್ಲೇ ಅಲ್ಲಿಯೂ ಸಹ ವೈದಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಹಾಗಾಗಿ ಈ ಕೆಲವರು ವಿರೋಧ ಇದ್ದಾರೆ ಅಂತ ಹೇಳೋದು ಸರಿಯಲ್ಲ. ನಮ್ಮ ಕರ್ನಾಟಕದ ಮಟ್ಟಿಗೆ ಶೃಂಗೇರಿ ಗುರುಗಳ ಆಶೀರ್ವಾದ ಮತ್ತು ಎಲ್ಲ ಗುರುಗಳ ಆಶೀರ್ವಾದವನ್ನು ಪಡೆದುಕೊಂಡು ನಾವು ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಈಗ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅನೇಕ ದಶಕಗಳ ಕಾಲದ ಹೋರಾಟ ಇವತ್ತಿನ ದಿನ ಒಂದು ಸಂಪನ್ನವಾಗಿ ರಾಮನ ಪ್ರತಿಷ್ಠಾಪನೆ ಆಗೋದು ನಮ್ಮ ಎಲ್ಲ ಸನಾತನ ಧರ್ಮೀಯರಿಗೂ ಅತ್ಯಂತ ಸಂತೋಷವನ್ನು ಉಂಟು ಮಾಡತಕ್ಕಂಥ ವಿಷಯ. ನಾವು ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯವರು ಯಾವುದೇ ಜಾತಿ ಭೇದವಿಲ್ಲದಲೇ ಎಲ್ಲ ಜನರನ್ನು ಸೇರಿಸಿಕೊಂಡು ಈ ರಾಮನ ಪ್ರತಿಷ್ಠಾಪನೆಯ ಕಾರ್ಯದಲ್ಲಿ ಜೋಡಿಸ್ಕೋಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ವಿಜಯದಶಮಿ ದಿನ ಶೃಂಗೇರಿಗೆ ಹೋಗಿ ಶೃಂಗೇರಿ ಜಗದ್ಗುರುಗಳಾದಂಥ ಶ್ರೀ ಶ್ರೀ ವಿಧುಶೇಖರ ಭಾರತಿಗಳ ಆಶೀರ್ವಾದವನ್ನು ತೆಗೆದುಕೊಂಡು.
ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದ ಅಶೋಕ್ ಕಾರ್ನಳ್ಳಿ ಅವರು ಎಲ್ಲ ವಿವರಗಳನ್ನು ಕೊಟ್ಟಿದ್ದಾರೆ. ಬಹುಶಃ ಐನೂರು ವರ್ಷಗಳ ಲಕ್ಷಾಂತರ ಜನರ ಒಂದು ತ್ಯಾಗ ಬಲಿದಾನದ ಮುಖೇನ ಶ್ರೀರಾಮಚಂದ್ರ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋದರೆ ನಾವು ಭಾರತ ದೇಶದಲ್ಲಿ ಶ್ರೀರಾಮನ ದೇವಸ್ಥಾನ ಮಾಡೋಕ್ಕೆ ತಗೊಂಡಿರ್ತಕ್ಕಂಥದ್ದು ಐನೂರಕ್ಕಿಂತ ಹೆಚ್ಚಿನ ವರ್ಷಗಳನ್ನು ತಗೊಂಡಿರ್ತಕ್ಕಂಥದ್ದು. ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಏನು ಶ್ರೀರಾಮನ ದೇವಸ್ಥಾನ ಏನು ಉದ್ಘಾಟನೆ ಆಯ್ತಿದೆ, ಬಹುಶಃ ನಾವೆಲ್ಲರೂ ನೋಡೋದಕ್ಕೆ ಹೋಗೋದಕ್ಕೆ ಆ ದಿನದಲ್ಲಿ ಆಗೋದಿಲ್ಲ. ನಮ್ಮ ಭಾಗದಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಶ್ರೀ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ, ಶ್ರೀ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟು, ನಾನು ಶಾಸಕ ಇರ್ಬೋದು, ನಮ್ಮ ನರೇಂದ್ರ ಬಾಬು ಅವರು, ನಮ್ಮ ಟ್ರಸ್ಟ್ ಏನಿದೆ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟು, ನಾವೆಲ್ಲರೂ ಸೇರಿ ನಮ್ಮ ಭಾಗದಲ್ಲಿ ಆಗಬೇಕು ಶ್ರೀ ರಾಣಿ ಅಬ್ಬಕ್ಕ ದೇವಿ ಕ್ರೀಡಾಂಗಣದಲ್ಲಿ ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿ ಅಲ್ಲಿ ಹೆಚ್ಚಿನ ಜನಸಂಖ್ಯೆ ಬರ್ತಕ್ಕಂಥದ್ದು, ದೇಶದಿಂದ ಯಾರೇ ಬಂದರೂ. ಆ.
ನಮಸ್ಕಾರ. ಬೆಂಗಳೂರು ನಗರದಲ್ಲಿ ದೇವಾಲಯ ನಗರಿ ಅಂತ ಹೇಳಿದ್ರೆ ಮಹಾಲಕ್ಷ್ಮಿ ಬಡಾವಣೆ ವಿಧಾನಸಭಾ ಕ್ಷೇತ್ರ. ಇಲ್ಲಿ ನಮ್ಮ ಶಾಸಕರು, ಮಾಜಿ ಮಂತ್ರಿಗಳು, ಗೆಳೆಯರು ಆದಂತಹ ಗೋಪಾಲಯ್ಯನವರ ನೇತೃತ್ವದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಹಾಗೂ ಎಲ್ಲ ಜನ, ಕರ್ನಾಟಕ ಕ್ಷತ್ರಿಯ ಒಕ್ಕೂಟ, ಹಿಂದುಳಿದ ವರ್ಗಗಳ ಸಮಾಜದ ಒಕ್ಕೂಟ, ನಾವೆಲ್ಲ ನಾವಂತೂ ಅಯೋಧ್ಯೆಯಲ್ಲಿ ಹೋಗಿ ನೋಡ್ಲಿಕ್ಕಾಗಲ್ಲ. ನಮ್ಮ ಹಾಗೆ ಲಕ್ಷಾಂತರ ಜನ ಬೆಂಗಳೂರು ಜನ ಹೋಗಿ ಅಯೋಧ್ಯೆಯಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ, ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಲಿಕ್ಕೆ ಸಾಧ್ಯ ಇಲ್ಲ. ಮಾಧ್ಯಮಗಳ ಮುಖೇನ ನೋಡ್ಲಿಕ್ಕೆ ಸಾಧ್ಯ ಉಂಟು. ಆ ಶ್ರದ್ಧೆ ಮತ್ತು ಭಕ್ತಿಯ ಉನ್ಮಾದ ಬಹುಶಃ ಈ ಒಂದು ಸ್ಥಳದಲ್ಲಿ ಏನಿವತ್ತು ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ತಾರೀಕು ಮಹಾಲಕ್ಷ್ಮಿ ಬಡಾವಣೆಯ ರಾಣಿ ಅಬ್ಬಕ್ಕ ಕ್ರೀಡಾಂಗಣದಲ್ಲಿ ಇವತ್ತು ಗೋಪಾಲಯ್ಯನವರು ಮತ್ತು ಬ್ರಾಹ್ಮಣ ಮಹಾಸಭಾ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿರ್ತಕ್ಕಂಥ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳಿ ನಾವೆಲ್ಲ ಟೊಂಕ ಕಟ್ಟಿ ನಿಂತಿದ್ದೇವೆ. ಜೊತೆ ಜೊತೆಯಲ್ಲಿ ಅಲ್ಲಿ ರೆವಲ್ಯೂಷನ್ ಏನಿವತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮುಖೇನ, ಆಧ್ಯಾತ್ಮಿಕ ಶ್ರದ್ಧಾ ಕಾರ್ಯಕ್ರಮದ ಮುಖೇನ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿ.
ಎಲ್ರಿಗೂ ನಮಸ್ಕಾರ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರ ಮಾರ್ಗದರ್ಶನದಲ್ಲಿ ಅಧ್ಯಕ್ಷರು ತಿಳಿಸಿದಾಗೆ ನಾವು ನವರಾತ್ರಿಯಿಂದ ಎಲ್ಲ ಮಠದ ಸ್ವಾಮೀಜಿಗಳ ಆಶೀರ್ವಾದ ತಗೊಂಡು ಶತಕೋಟಿ ರಾಮನಾಮ ಜಪ ಮಾಡಿಸ್ಬೇಕು, ರಾಜ್ಯಾದ್ಯಂತ ಎಲ್ಲ ರಾಮಭಕ್ತರು ಈ ಜಪವನ್ನು ಮಾಡಬೇಕು ಅಂತ ಶುರು ಮಾಡಿದ್ವಿ. ಬೀದರ್ನಿಂದ ಚಾಮರಾಜನಗರದವರೆಗೆ ಮನೆ ಮನೆಯಲ್ಲಿ ರಾಮನಾಮ, ಮನ ಮನದಲ್ಲಿ ರಾಮನಾಮ ಅಂತ ಹೇಳಿ ಈಗಾಗಲೇ ಸುಮಾರು ಇನ್ನೂರು ಕೋಟಿ ರಾಮತಾರಕ ಜಪ, ಅಂದ್ರೆ ಶ್ರೀರಾಮ ಜಯರಾಮ ಜಯ ಜಯ ರಾಮ ಅನ್ನುವಂತಹ ಹದಿಮೂರು ಅಕ್ಷರದ ಮಂತ್ರವನ್ನ ಜಪ ಮಾಡಿಸಿದ್ದೇವೆ. ರಾಜ್ಯಾದ್ಯಂತ ಎಲ್ಲ ಎಲ್ಲ ರಾಮ ಭಕ್ತರು, ಎಲ್ಲ ಹಿಂದೂಗಳು ಜಪ ಮಾಡಿದ್ದಾರೆ. ಅದರ ಅಂಗವಾಗಿ ನಾವು ಇಡೀ ರಾಜ್ಯದಲ್ಲೇ ಇಷ್ಟು ದೊಡ್ಡ ಯಾಗ ರಾಮ ಮಂದಿರ ಪ್ರತಿಷ್ಠಾಪನೆ ಅಂಗವಾಗಿ ಎಲ್ಲೂ ನಡೀತಾ ಇಲ್ಲ, ರಾಜ್ಯದಲ್ಲೇ ನಡೀತಾ ಇಲ್ಲ. ಅದನ್ನ ನಾವು ಬೆಂಗಳೂರಿನಲ್ಲಿ ಮಾಡಬೇಕು ಅಂತ ಹೇಳಿ ನಮ್ಮ ಮಹಾಸಭಾ ತೀರ್ಮಾನ ಮಾಡಿದಾಗ ನಮ್ಮ ಧರ್ಮ ಭಕ್ತರು ಆದಂತಹ ಶ್ರೀ ಗೋಪಾಲಯ್ಯನವರು ನಮ್ಮ ಕ್ಷೇತ್ರದಲ್ಲೇ ಮಾಡೋಣ, ನಮ್ಮ ಸಂಸ್ಥೆ ವತಿಯಿಂದ ನಾನು ಅದನ್ನು ಆಯೋಜನೆ ಮಾಡಿಸ್ತೇನೆ ಅಂತ ಹೇಳಿ ಇಪ್ಪತ್ತೊಂದು ಇಪ್ಪತ್ತೆರಡು ಎರಡು ದಿನಗಳು ಸಹ ಅಲ್ಲಿ ಆ ಒಂದು ಯಾಗವನ್ನು ಆಯೋಜನೆ ಮಾಡಿದ್ದೇವೆ.
ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಏನು ಉದ್ಘಾಟನೆ ಆಯ್ತಾರೆ ಉದ್ಘಾಟನೆ ಆಗ್ತದೆ. ಅದರ ಅಂಗವಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಅಧ್ಯಕ್ಷರಾದ ಅಶೋಕ್ ಅರಳಳ್ಳಿಯವರು ಮತ್ತು ಆ ಸಂಘದ ಎಲ್ಲ ಪದಾಧಿಕಾರಿಗಳು, ಸಮುದಾಯದವರು, ಮಹಾಲಕ್ಷ್ಮಿ ಎಜುಕೇಷನಲ್ ಟ್ರಸ್ಟ್ ಮತ್ತು ನನ್ನ ಜೊತೆಲಿರ್ತಕ್ಕಂಥ ನನ್ನ ಸ್ನೇಹಿತರುಗಳು, ಮಾಜಿ ಶಾಸಕರಾದ ನರೇಂದ್ರ ಬಾಬು ಅವರು, ನಾವೆಲ್ಲರೂ ಸೇರಿ ಮಹಾಲಕ್ಷ್ಮಿ ಲೇಔಟ್ನಲ್ಲೇ ಆ ರಾಮತಾರಕ ಯಾಗ, ಸೀತಾ ಕಲ್ಯಾಣೋತ್ಸವ ಸುಮಾರು ಇನ್ನೂರೈವತ್ತಕ್ಕಿಂತ ಮುನ್ನೂರು ಜನದವರೆಗೂ ಪುರೋಹಿತರುಗಳು ಸುದು ಬರ್ತಾ ಇದ್ದಾರೆ. ಎರಡು ದಿನ ಹೋಮ ನಡೆಯುತ್ತೆ. ಬಹುಶಃ ನಾವೆಲ್ಲರೂ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯಕ್ಕೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಅದನ್ನ ಮಹಾಲಕ್ಷ್ಮಿ ಲೇಔಟ್ನಲ್ಲೇ ನೋಡ್ತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಒಂದು ಬಾರಿ ಒಂದು ದೊಡ್ಡ ಮಟ್ಟದಲ್ಲಿ ಎರಡು ದಿನದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಬಹುಶಃ ಇದು ಐನೂರು ವರ್ಷಗಳ ಒಂದು ಶ್ರಮ, ಲಕ್ಷಾಂತರ ಜನರ ಬಲಿದಾನದ ಆದಮೇಲೆ ಈ ಕಾರ್ಯಕ್ರಮ ದೇವಸ್ಥಾನದ ಕೆಲಸ ಅದ ಆಗ್ತಾ ಇರ್ತಕ್ಕಂಥದ್ದು. ಬಹುಶಃ ಶ್ರೀರಾಮಚಂದ್ರ ಹದಿನಾಲ್ಕು ವರ್ಷ ವನವಾಸ ಹೋಗಿದ್ದು, ಆದರೆ ಶ್ರೀರಾಮಚಂದ್ರ ದೇವಸ್ಥಾನ ಆಗಬೇಕಾದ್ರೆ ನಾವು ಐನೂರಕ್ಕಿಂತ ಹೆಚ್ಚಿನ ವರ್ಷಗಳನ್ನು ನಾವು ತಾಂಡಿರ್ತಕ್ಕಂಥದ್ದು.
ಈ ಥರ ಪ್ರತಿಷ್ಠಾಪನೆ ಆಗತಕ್ಕಂಥ ಸಮಯದಲ್ಲಿ ನಾವು ವಿಜಯದಶಮಿಯಿಂದ ಪ್ರಾರಂಭ ಮಾಡಿ ಈ ತಿಂಗಳ ಇಪ್ಪತ್ತೆರಡರ ತನಕ ನಾವು ರಾಜ್ಯಾದ್ಯಂತ ರಾಮತಾರಕ ಹೋಮ ಜಪ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಅವರು ವಿನಂತಿಸಿದಾಗ ಭಾಳ ಅತ್ಯಂತ ಸಂತೋಷದಿಂದ ನಮ್ಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಹಾಗಾಗಿ ಅವರ ಆಶೀರ್ವಾದವನ್ನು ಪಡ್ಕೊಂಡು ಮತ್ತು ಬೇರೆ ಬೇರೆ ಮಠಗಳ ಆಶೀರ್ವಾದವನ್ನು ಪಡೆದುಕೊಂಡು ಈಗ ರಾಜ್ಯಾದ್ಯಂತ ರಾಮನಾಮದ ಜಪ, ಕೋಟ್ಯಾಂತರ ರಾಮನಾಮ ಜಪ ನಡೆದು ಈ ಯಾವುದು ಪ್ರತಿಷ್ಠಾಪನೆ ಆಗ್ತಕ್ಕಂಥ ಸಂದರ್ಭ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಅದೇ ಸಂದರ್ಭದಲ್ಲಿ ನಾವು ಒಂದು ಬೃಹತ್ ಕಾರ್ಯಕ್ರಮವನ್ನು ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟಲ್ಲಿರೋ ರಾಣಿ ಅಬ್ಬಕ್ಕ ಆ ಮೈದಾನದಲ್ಲಿ ಹಮ್ಮಿಕೊಂಡಿದ್ವಿ. ಅದರಲ್ಲಿ ನಮ್ಮ ಗೋಪಾಲಯ್ಯನವರು, ನರೇಂದ್ರ ಬಾಬು ಇವರೆಲ್ಲರ ಸಹಕಾರದಿಂದ ಎಲ್ಲ ಜನಗಳನ್ನು ಒಟ್ಟುಗೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದೀವಿ. ಇದು ಬೇರೆ ಶಂಕರಾಚಾರ್ಯರು ಏನು ಹೇಳಿದ್ದಾರೆ ಅನ್ನೋದು ಪ್ರಶ್ನೆ ಅಲ್ಲ. ಇವರು ಏನು ಹೇಳಿದ್ದಾರೆ ಅಂದರೆ, ನಮ್ಮ ಶೃಂಗೇರಿಯಲ್ಲಿರೋರು ಇದಕ್ಕೆ ಬಹಳ ಒಂದು ಮಹತ್ವದ ಕಾರ್ಯಕ್ರಮ, ಇವರು ಎಲ್ಲರೂ ಭಾಗವಹಿಸಬೇಕು ಅಂತಲೇ ಹೇಳಿದ್ದಾರೆ. ಈ ರೀತಿಯಾಗಿ ಕೆಲವು ತಪ್ಪು ಮಾಹಿತಿ ಓಡಾಡದಂಥ ಸಂದರ್ಭದಲ್ಲಿ ಅದರ ಆಡಳಿತಾಧಿಕಾರಿಗಳಂತ ಗೌರಿಶಂಕರ್ ಅವರು ಲಿಖಿತವಾಗಿ ಹೇಳಿದ್ದಾರೆ, ಇದರಲ್ಲಿ ನಮ್ಮದೇನು ವಿರೋಧ ಇಲ್ಲ, ನಮ್ಮ ಒಪ್ಪಿಗೆ ಇದೆ ಅನ್ನೋ ದೃಷ್ಟಿಯಲ್ಲಿ ಹೇಳಿದ್ದಾರೆ. ಎರಡನೇದು, ಸಂಪೂರ್ಣವಾಗಿಲ್ಲ ಅಂತ ಹೇಳೋದಕ್ಕೆ ಗರ್ಭಗುಡಿ ಸಂಪೂರ್ಣವಾಗಿದೆ, ಇಡೀ ಎಲ್ಲ ಅಂತಸ್ತುಗಳು ಸಂಪೂರ್ಣವಾಗಿಲ್ದಲೇ ಇರ್ಬೋದು. ಆದರೆ ಗರ್ಭಗುಡಿ ಸಂಪೂರ್ಣವಾದ ಮೇಲೆ ಆ ಕಾರ್ಯಕ್ರಮ ಮಾಡೋದಕ್ಕೆ ಯಾವುದೇ ಒಂದು ವಿರೋಧ ಇರೋದಕ್ಕೆ ಸಾಧ್ಯವಿಲ್ಲ. ಎಲ್ಲ ಕಾರ್ಯಕ್ರಮ ಸಹ ವೈದಿಕ ಸಂಪ್ರದಾಯದಲ್ಲೇ ನಡೀತಾ ಇದೆ. ಹಾಗಾಗಿ ಎಲ್ಲರೂ ಭಾಗವಹಿಸೋದು. ಅವರು ಈಗ ಪುರಿ ಸ್ವಾಮಿಗಳು ಏನು ಹೇಳ್ತಾರೆ ಅಂದರೆ, ನಾವು ಸುಮ್ಮನೆ ಹೋಗಿ ಕೂತ್ಕೊಂಡು ಏನು ಮಾಡೋದು, ನಾವು ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ನಾವೇ ಇರಬೇಕು ಅನ್ನೋ ದೃಷ್ಟಿಯಲ್ಲಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.